ಜಯ ಕರ್ನಾಟಕ ಸಂಘಟನೆಯ ಸಂಸ್ಥಾಪಕರಾದ ದಿವಂಗತ ಎನ್.ಮುತ್ತಪ್ಪ ರೈ ಅವರ ನಾಲ್ಕನೇ ವರ್ಷದ ಪುಣ್ಯ ಸ್ಮರಣೆಯ ಅಂಗವಾಗಿ ಆನೇಕಲ್ ತಾಲೂಕಿನ ಸರ್ಜಾಪುರ ಗ್ರಾಮದ ಅಭಯ ಸರ್ಕಲ್ನಲ್ಲಿ ಜಯ ಕರ್ನಾಟಕ ಸಂಘಟನೆಯ ಯುವ ಘಟಕದ ಆನೇಕಲ್ ತಾಲೂಕು ಅಧ್ಯಕ್ಷರಾದ ಡಾಕ್ಟರ್ ನವೀನ್ ಬಿಎಸ್ ರವರ ನೇತೃತ್ವದಲ್ಲಿ ದಿವಂಗತ ಮುತ್ತಪ್ಪ ರೈ ಭಾವಚಿತ್ರಕ್ಕೆ ವಿಶೇಷ ಪೂಜೆ ಸಲ್ಲಿಸಿ ನಂತರ ಪುಷ್ಪನಮನ ಸಲ್ಲಿಸಿದರು. ಇನ್ನು ಇದೇ ವೇಳೆ ಸರ್ಜಾಪುರದ ಪ್ರಮುಖ ಬೀದಿಗಳಲ್ಲಿ ಕಾರ್ ಜಾಥಾ ನಡೆಸಿ ಬಿಡದಿಯಲ್ಲಿರುವ ಮುತ್ತಪ್ಪ ರೈರವರ ಸಮಾಧಿಗೆ ತೆರಳಿ ನಮಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಜಯ ಕರ್ನಾಟಕ ಸಂಘಟನೆಯ ಪದಾಧಿಕಾರಿಗಳಾದ ನರೇಂದ್ರ, ವೆಂಕಟೇಶ್, ಮಣಿಕಂಠ, ರಮೇಶ್, ಶರತ್, ರಾಜು ಹಾಗೂ ಯಲ್ಲಪ್ಪ, ಪ್ರಜ್ವಲ್ ಮತ್ತಿತರರು ಹಾಜರಿದ್ದರು.
ಎಲ್ರಿಗೂ ನಮಸ್ಕಾರ. ಈ ದಿನ ಜೈ ಕರ್ನಾಟಕ ಸಂಘಟನೆಯ ಸಂಸ್ಥಾಪಕ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಮುತ್ತಪ್ಪರಯ್ಯ ಅಣ್ಣನವರ ನಾಲ್ಕನೇ ಪುಣ್ಯ ಸ್ಮರಣೀಯ ದಿನದ ಅಂಗವಾಗಿ ಆನೇಕಲ್ ತಾಲೂಕು ಯುವ ಘಟಕದ ವತಿಯಿಂದ ಈ ಒಂದು ಪುಣ್ಯ ಸ್ಮರಣೀಯ ಕಾರ್ಯಕ್ರಮಕ್ಕೆ ಹೊರಡುವ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದಲ್ಲಿ ಎಲ್ಲ ನಮ್ಮ ಜಿಲ್ಲಾ ಮತ್ತು ರಾಜ್ಯ ಪದಾಧಿಕಾರಿಗಳು ಸಹ ಪಾಲ್ಗೊಂಡು ಅತ್ಯುತ್ತಮ ಒಂದು ಒಳ್ಳೆಯ ಒಂದು ಕಾರ್ಯಕ್ರಮವನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ಆನೇಕಲ್ ತಾಲೂಕು ಘಟಕದ ವತಿಯಿಂದ ನಾವು ಏನು ಇವತ್ತು ಪುಣ್ಯ ಸ್ಮರಣೀಯ ದಿನದ ಒಂದು ಕಾರ್ಯಕ್ರಮಕ್ಕೆ ಇಲ್ಲಿಂದ ಎಲ್ಲ ನಾವು ಚಾಲನೆ ಕೊಡ್ತಾ ಇದ್ದೀವಿ. ಅಣ್ಣ ಮುತ್ತಪ್ಪರಯ್ಯವರಿಗೆ ಸ್ಮರಿಸುತ್ತಾ ವಂದನೆಗಳನ್ನ ತಿಳಿಸ್ತೀವಿ.